ತಾತ್ಕಾಲಿಕವಾಗಿ ಹೋರಾಟವನ್ನ ಕೈಬಿಟ್ಟ ಸಾರಿಗೆ ನೌಕರರು. ಸಾರಿಗೆ ನೌಕರರಿಗೆ ಸರ್ಕಾರದ ಅರಿಯರ್ಸ್ ಕೈ ಸೇರೋದು ಯಾವಾಗ ಎನ್ನುವಂತಹ ಪ್ರಶ್ನೆ ಉದ್ಭವವಾಗಿದೆ. ಇಪ್ಪತ್ತಾರು ತಿಂಗಳ ಹಿಂಬಾಕಿ ಮೊತ್ತವನ್ನ ನೀಡ್ತೀವಿ ಎಂದಿದೆ ಸರ್ಕಾರ. ಬಜೆಟ್ನಲ್ಲಿ ಅನುದಾನ ಮೀಸಲಿಡದಿದ್ರೆ ಏನ್ ಕತೆ ಅಂತ ಈಗ ಚರ್ಚೆ ನಡೀತಾ ಇದೆ. ಏನ್ ಬಜೆಟ್ ಶುರುವಾಗುತ್ತಲ್ಲ, ಈ ಸಂದರ್ಭದಲ್ಲಿ ನೌಕರರು ಸಿಬ್ಬಂದಿ ನಡುವೆ ಬಿಸಿ ಬಿಸಿ ಚರ್ಚೆ ನಡೀತಾ ಇದೆ. ಪ್ರತಿಭಟನೆ ಕೈಬಿಟ್ಟು ತಪ್ಪು ಮಾಡಿದ್ಬಿಟ್ವಾ, ಮಾತನ್ನ ನಂಬ್ಕೊಂಡು ಈ ಒಂದು ಪ್ರತಿಭಟನೆಯನ್ನ ಕೈ ಬಿಟ್ಬಿಟ್ವಾ ಅಂತ ಚರ್ಚೆ ನಡೀತಾ ಇದೆ ಎನ್ನುವಂತಹ ವಿಚಾರ ಗೊತ್ತಾಗ್ತಾ ಇದೆ. ಒಂದ್ ಕಡೆ ಸಾರಿಗೆ ನೌಕರರಿಂದ ಸರ್ಕಾರಕ್ಕೆ ಮಾರ್ಚ್ ಎರಡರವರೆಗೆ ಗಡುವನ್ನ ಕೊಡಲಾಗಿದೆ. ಮೂವತ್ತೆಂಟು ತಿಂಗಳ ಹಿಂಬಾಕಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಒಂದರಿಂದ ಅನ್ವಯವಾಗುವಂತೆ ವೇತನ ಹೆಚ್ಚಳಕ್ಕಾಗ್ರಹಿಸಿ ನೌಕರರಿಂದ ಪ್ರತಿಭಟನೆ ಇತ್ತು. ಮಾರ್ಚ್ ಎರಡರ ಒಳಗೆ ಪೂರ್ಣ ಪ್ರಮಾಣದಲ್ಲಿ ಬೇಡಿಕೆಯನ್ನ ಈಡೇರಿಸದೇ ಇದ್ರೆ ವಿಭಾಗವಾರು ಪ್ರತಿಭಟನೆಗೆ ಮುಂದಾಗ್ತೀವಿ ಎನ್ನುವಂತಹ ಎಚ್ಚರಿಕೆ ಜೊತೆಗೆ ಮುಷ್ಕರವನ್ನ ನಡೆಸ್ತೀವಿ ಎನ್ನುವಂತಹ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಮಾತುಕತೆಗೆ ಹ್ಞೂ ಅಂತ ಹೇಳ್ಬಿಟ್ಟು ಬಂದಿದ್ದ ಮುಖಂಡರಿಗೂ ಕೂಡ ನೌಕರರೇನು ಬಿಡ್ಲಿಲ್ಲ, ಕ್ಲಾಸ್ ತೆಗೆದುಕೊಂಡ್ರು. ಈಗ ಸದ್ಯಕ್ಕೆ ಮಾರ್ಚ್ ಎರಡರವರೆಗೆ ಗಡುವು ಕೊಟ್ಟಿದ್ದಾರೆ. ಇದರಲ್ಲಿ ಏನಾಗ್ಬೋದು ಅನ್ನುವಂಥ ಒಂದು ಪ್ರಶ್ನೆ ಇದ್ರೆ, ಬಜೆಟ್ನಲ್ಲಿ ಒಂದು ವೇಳೆ ಬಜೆಟ್ನಲ್ಲಿ ಅನುದಾನವನ್ನ ಮೀಸಲು ಹಿಡಿದಿದ್ರೆ ಮುಂದಕ್ಕೆ ಏನ್ ಕತೆ ನಮ್ ಕತೆ ಅಂತ ಈಗ ನೌಕರರು ಚಿಂತೆಗೀಡಾಕ್ಬಿಟ್ಟಿದ್ದಾರೆ. ಇನ್ನು ಏನ್ ಸ್ಟ್ರಾಂಗ್ ಆಗಿ ನಾವು ಡಿಸಿಷನ್ ತಗೊಂಡಿದ್ವೋ ಮುಂದುವರ್ಸ್ಬಿಡ್ಬೇಕಾಗಿತ್ತು. ಎಲ್ಲ ಒಂದ್ ಕಡೆ ಮಾತುಕತೆಗೆ ಕಟ್ಟುಬಿದ್ದು ಒಪ್ಕೊಂಡು ತಪ್ಪು ಮಾಡ್ಬಿಟ್ವಾ ಅನ್ನುವಂಥ ಚರ್ಚೆ ಕೂಡ ಆರಂಭವಾಗಿದೆಯಂತೆ ನೌಕರರು ಮತ್ತು ಸಿಬ್ಬಂದಿ ನಡುವೆ. ಈ ರೀತಿಯಾದಂತಹ ಒಂದು ಬಿಸಿ ಬಿಸಿ ಚರ್ಚೆ ಮಾಡ್ತಾ ಇದ್ದಿದ್ದ ಪ್ರತಿಭಟನೆಯನ್ನು ಅರ್ಧಕ್ಕೆ ಬಿಟ್ಬಿಟ್ಟು ತಪ್ಪು ಮಾಡ್ಬಿಟ್ವಾ ಅನ್ನುವಂಥದ್ದು ಗಿಲ್ಟ್ ಕಾಡ್ತಾ ಇದೆಯಂತೆ. ಸದ್ಯಕ್ಕೆ ತಾತ್ಕಾಲಿಕವಾಗಿ ಹೋರಾಟವನ್ನ ಕೈ ಬಿಟ್ಟಿದ್ದಾರೆ ಸಾರಿಗೆ ನೌಕರರು. ಏನ್ ಪರ್ಮನೆಂಟ್ ಆಗಿ ಬಿಡ್ತೀವಿ ಅಂತಲ್ಲ, ಇನ್ನು ಸರ್ಕಾರ ಕೂಡ ಎಸ್ಮಾ ಜಾರಿ ಮಾಡ್ತೀವಿ, ಹಾಗೆ ಹೀಗೆ ಯಾರೆಲ್ಲ ರಜಾ ಹಾಕ್ಬಿಟ್ಟು ಹೋಗ್ತೀರಾ ಪ್ರತಿಭಟನೆಗೆ ನಾವು ಸಂಬಳ ಕಟ್ ಮಾಡ್ತೀವಿ, ಇದೆಲ್ಲ ಇದ್ರೂ ಕೂಡ ಪ್ರತಿಭಟನೆಯಲ್ಲಿ ಏನೆಲ್ಲ ಆಯ್ತು ಅನ್ನೋದನ್ನ ನಾವು ಗಮನಿಸಿದ್ವಿ. ಆದ್ರೆ ಸದ್ಯಕ್ಕೆ ಮುಂದಿನ ನಿರ್ಣಯಗಳೇನು ಎನ್ನುವಂಥ ಪ್ರಶ್ನೆ ಒಂದು ಕಡೆ, ಸರ್ಕಾರದ ಅರಿಯರ್ಸ್ ಕೈ ಸೇರೋದು ಯಾವಾಗ ಎನ್ನುವಂಥದ್ದು ಮತ್ತೊಂದು ಪ್ರಶ್ನೆ. ಹಾಗಾಗಿ ಒಂದ್ ಕಡೆ ಪ್ರತಿಭಟನೆಯಲ್ಲಿ ಏನೋ ಒಂದ್ ಕಡೆ ಇವ್ರ ಮಾತು ಕಟ್ಟು ಬಿದ್ದುಬಿಟ್ವಾ ಎನ್ನುವಂಥ ಒಂದು ಸಣ್ಣ ಪ್ರಶ್ನೆ ಈಗ ಸದ್ಯಕ್ಕೆ ಆರಂಭವಾಗಿದೆ. ಮುಂದೆ ಏನು ಅನ್ನುವಂಥ ಪ್ರಶ್ನೆ ಕೂಡ ನೌಕರರು ಮತ್ತು ಸಿಬ್ಬಂದಿಯ ನಡುವೆ ಕಾಡ್ತಾ ಇದೆಯಂತೆ.
ಸಂಸ್ಥೆಯ ನೌಕರರು ಏನು ಬೇಡಿಕೆಯನ್ನು ಇಟ್ಟಿದ್ರು, ಇದರಲ್ಲಿ ಪ್ರಮುಖವಾಗಿ ಎರಡು ಬೇಡಿಕೆಗಳನ್ನು ಇಟ್ಟಿದ್ರು. ಅದರಲ್ಲಿ ಒಂದು ಬೇಡಿಕೆ ಏನಂದ್ರೆ ಮೂವತ್ತೆಂಟು ತಿಂಗಳ ಕಾಲದ ಒಂದು ಹಿಂಬಾಕಿಯನ್ನು ಕೊಡಬೇಕು ಅಂತ. ಸೊ ಇದನ್ನ ಸುದೀರ್ಘವಾಗಿ ಚರ್ಚೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಮೂರು ಬಾರಿ ಸಭೆಯನ್ನು ನಡೆಸಿದ್ದಾರೆ. ಮಾನ್ಯ ಸಾರಿಗೆ ಸಚಿವರು ಸಭೆಯನ್ನ ನಡೆಸಿದ್ರು. ಅದಾದ ನಂತರ ನನ್ನ ಅಧ್ಯಕ್ಷತೆಯಲ್ಲೂ ಸಹ ಸಭೆಯನ್ನ ಮಾಡಿದ್ವಿ. ಇದಾದ ನಂತರ ಸರ್ಕಾರ ತನ್ನ ಒಂದು ನಿರ್ಧಾರವನ್ನ ಕೈಗೊಂಡು ಕೋವಿಡ್ ಪೀರಿಯಡ್ ಅಲ್ಲಿ ನಾನ್ ಪ್ರೊಡಕ್ಟಿವ್ ಪೀರಿಯಡ್ ಇಂಥ ಸಂದರ್ಭದಲ್ಲಿ ನಾವು ಸಂಬಳವನ್ನ ಸಹ ಕೊಟ್ಟಿದ್ದೀವಿ. ಆದರೂ ಸಹ ಇದಕ್ಕೆ ಸಂಬಂಧಿಸಿದಂತೆ ಮೂವತ್ತೆಂಟು ತಿಂಗಳ ಪೈಕಿ ಇಪ್ಪತ್ ಈ ಒಂದು ಹದಿನಾಲ್ಕು ತಿಂಗಳು ಶ್ರೀನಿವಾಸ ಮೂರ್ತಿ ಕಮಿಟಿಯವರ ರೆಕಮೆಂಡೇಶನ್ ಪ್ರಕಾರ ಕೊಟ್ಟಿದ್ದಾರೆ ಮತ್ತು ಇಪ್ಪತ್ನಾಲ್ಕು ತಿಂಗಳಲ್ಲಿ ಒಂದು ವರ್ಷವನ್ನ ಮೈನಸ್ ಮಾಡಿ ಹನ್ನೆರಡು ತಿಂಗಳ ಒಂದು ವೇತನವನ್ನ ಹಿಂಬಾಕಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಆದೇಶ ಆಗಿದೆ. ಜೊತೆಗೆ ಈಗ ಏನು ಈ ಒಂದು ಟ್ವೆಂಟಿ ತ್ರೀವರೆಗೂ ಇತ್ತು. ಅದನ್ನು ನೆಕ್ಸ್ಟ್ ರಿವಿಷನ್ ಟ್ವೆಂಟಿ ಸೆವೆನ್ನಲ್ಲಿತ್ತು. ಅದಕ್ಕೆ ಈಗ ಇಪ್ಪತ್ತ್ಮೂರಕ್ಕೆ ಮಾಡೋದಕ್ಕೆ, ಇಪ್ಪತ್ತೈದು ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಆದೇಶವನ್ನು ಹೊರಡಿಸಿದ್ದೇವೆ. ಸೊ ಇನ್ನೂ ಸಹ ಎಷ್ಟು ಪ್ರಮಾಣದ ಒಂದು ಹೆಚ್ಚಳಿಕೆಯನ್ನು ಮಾಡಬೇಕು, ಎಷ್ಟು ನಾವು ಇನ್ಕ್ರೀಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಯೂನಿಯನ್ಗಳ ಜೊತೆ ಚರ್ಚೆ ಮಾಡಿ ಮಾನ್ಯ ಸಚಿವರು, ನಮ್ಮ ನಾಲ್ಕು ಎಂ ಡಿಗಳು ಸೇರಿ ಸೊ ಶಾರ್ಟ್ಲಿ ಒಂದು ಸಭೆಯನ್ನು ಕರೆದು ಮುಂದಿನ ದಿನಗಳಲ್ಲಿ ಇದಕ್ಕೆ ಫೈನಲ್.
ಬಟ್ ಈಗ ಅವರು ನಾಳೆಯಿಂದನೇ ನಾವು
ಯಾವಾಗ ಕರೀತೀರಾ ಅನ್ನುವಂಥದ್ದನ್ನ ಹೇಳೇ ಇಲ್ಲ.